ನಾವು ಹೋಗಿದ್ದೇ ರಸ್ತೆ, ನಡೆದಿದ್ದೇ ದಾರಿ ಅಂತ ಹೇಳಿ RSSನವರು ಹೇಳ್ತಾರೆ. ಸಂವಿಧಾನವನ್ನ ಒಪ್ಪದ RSSನವರು ನ್ಯಾಯಾಂಗದ ಮೊರೆ ಹೋಗ್ತಾರೆ. ಇವತ್ತು ಅನುಮತಿ ಪಡೆದು ನೀವು ಪಥಸಂಚಲನ ನಡೆಸಿದಿರಿ, ಇದು ನಿಮ್ಮ ಗೆಲುವು ಹೇಗಾಗತ್ತೆ? We the people ಕಾನೂನು ಒಪ್ಪದೇ ಇರುವಂತಹ ಸಂಘದವರಿಗೆ ಆದಂತಹ ಸೋಲು. ಮುಸಲ್ಮಾನರು ಅಂತ ಹೇಳಿದ್ರೆ ಇವರ ದೃಷ್ಟಿಯಲ್ಲಿ ಪಾಕಿಸ್ತಾನಿಗಳು ದೇಶದ್ರೋಹಿಗಳು ಅನ್ನುವಂತೆ ಬಿಂಬಿಸುವಂತಹ ಒಂದು ಕೆಲಸಕ್ಕಾಗಿ ಈ ಪಥಸಂಚಲನ ಮಾಡ್ತಾರೆ. ಆತ ಅನೇಕ ವರ್ಷಗಳಿಂದ RSSನ ಕಾರ್ಯಕರ್ತರ ನಡುವೆ ಸಲಿಂಗ ಕಾಮದ ನೋವನ್ನ ಅನುಭವಿಸಿ ಆತ ಆತ್ಮಹತ್ಯೆ ಮಾಡಿಕೊಳ್ತಾನೆ.
ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದ್ದ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಸ್ವಕ್ಷೇತ್ರ ಚಿತ್ತಾಪುರದಲ್ಲಿ ಕೋರ್ಟಿನ ನಿರ್ದೇಶನಕ್ಕೆ ಒಳಪಟ್ಟು RSS ಪಥಸಂಚಲನ ನಡೆಸಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಅನುಮತಿ ಇಲ್ಲದೆ RSS ಚಟುವಟಿಕೆಗಳಿಗೆ ಅವಕಾಶ ನೀಡಬಾರದು ಎಂದು ಸಿಎಂಗೆ ಪತ್ರ ಬರೆಯುವ ಮೂಲಕ ಪ್ರಿಯಾಂಕ್ ಖರ್ಗೆ RSSಗೆ ಸವಾಲು ಎಸೆದಿದ್ರು. ಹಾಗಾಗಿ ಚಿತ್ತಾಪುರ ಪಥಸಂಚಲನ ಸಾಕಷ್ಟು ಗಮನ ಸೆಳೆದಿದ್ದು ನಿಜ. ವಿಷಯ ಕೋರ್ಟ್ನ ಮೆಟ್ಟಿಲೇರಿ ನವೆಂಬರ್ 2ಕ್ಕೆ ನಡೆಯಬೇಕಿದ್ದ ಪಥಸಂಚಲನಕ್ಕೆ ತಡೆ ನೀಡಲಾಗಿತ್ತು. ಕೊನೆಗೂ ನ್ಯಾಯಾಲಯದ ನಿರ್ದೇಶನಗಳಿಗೆ ಒಳಪಟ್ಟು ನವೆಂಬರ್ 16ರಂದು ನಡೆಯಿತು. ಚಿತ್ತಾಪುರದ ಈ ಪಥಸಂಚಲನ ತನ್ನ ಗೆಲುವು, ಖರ್ಗೆ ಅವರ ಮುಖಭಂಗ ಎಂದು RSS ಕಾರ್ಯಕರ್ತರು ಹೇಳಿಕೊಳ್ಳುತ್ತಿದ್ದಾರೆ. ಆದರೆ ನಿಜಕ್ಕೂ ಇದು RSSನ ಗೆಲುವ ಅಥವಾ RSS ಅನ್ನ ಮಣಿಸುವಲ್ಲಿ ಖರ್ಗೆ ಅವರು ಮೇಲುಗೈ ಸಾಧಿಸಿದ್ರ? ಈ ಕುರಿತು ಮಾಜಿ RSS ಪ್ರಚಾರಕ ಹನುಮೇಗೌಡರು ಇಲ್ಲಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ. ಚಿತ್ತಾಪುರ ಪಥಸಂಚಲನ ಸಂಘರ್ಷದಲ್ಲಿ ತಮಗೆ ಜಯ ಸಿಕ್ಕಿದೆ ಎಂದು RSS ಹೇಳಿಕೊಳ್ಳುತ್ತಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ?
ನೋಡಿ, RSSನವರು ಇಲ್ಲಿಯವರೆಗೆ ಎಂದೂ ಕೂಡ ಯಾವತ್ತೂ ಕೂಡ ಅನುಮತಿಯನ್ನ ಕೊಡಿ ಅನ್ನುವಂತಹ ಒಂದು ಮನವಿಯನ್ನು ಸಲ್ಲಿಸ್ತಿರ್ಲಿಲ್ಲ. ಕಾನೂನುಗಳನ್ನ ಪಾಲನೆ ಮಾಡೋರಾಗಿದ್ದಿದ್ರೆ RSSನವರು ಅನುಮತಿಯನ್ನ ಕೇಳಬೇಕಾಗಿತ್ತು. ಆದರೆ ಇಲ್ಲಿವರೆಗೂ ಅವರು ಕೇಳೇ ಇಲ್ಲ. ಕೇಳದೆ ಇರುವ ಈ ಪರಿಸ್ಥಿತಿನಲ್ಲಿ ಗುಲ್ಬರ್ಗಾ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿ ಅನುಮತಿ ನೀವು ಕೇಳದಿರೇ ಇದ್ರೆ ಪಥಸಂಚಲನಕ್ಕೆ ಅವಕಾಶ ಇಲ್ಲ ಅಂತ ಹೇಳಿದರು. ಕೊನೆಗೆ RSSನ ಹಿರಿಯ ನಾಗರಿಕರು ಅಂತ ಹೇಳಿ ಹೈಕೋರ್ಟ್ಗೆ ಹೋಗ್ತಾರೆ. ನೋಡಿ, ಇಲ್ಲೇ ಇರುವಂಥದ್ದು ವಿಶೇಷತೆ, ಸಂವಿಧಾನವನ್ನ ಒಪ್ಪದ RSSನವರು ಸಂವಿಧಾನದ ಅಡಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ನ್ಯಾಯಾಂಗದ ಮೊರೆ ಹೋಗ್ತಾರೆ. ನ್ಯಾಯಾಂಗ ಹೇಳುತ್ತೆ, ಕಾರ್ಯಾಂಗದ ಜೊತೆಯಲ್ಲಿ ಮಾತುಕತೆ ಮಾಡಿ ಅಲ್ಲಿ ನಿಮ್ಮ ಮನವಿಯನ್ನ ಸಲ್ಲಿಸಿ ಅಂತ ಹೇಳ್ತಾರೆ. ಕೊನೆಗೆ ಅಲ್ಲಿ ಶಾಂತಿ ಸಭೆ ಆಗತ್ತೆ. ಆ ಕಾರ್ಯಾಂಗದ ಮುಂದೆ ಇವರು ಒಪ್ಪಿಗೆಯನ್ನು ಸೂಚಿಸಿ ಅನುಮತಿಯನ್ನ ಕೇಳಿದ್ದರಿಂದಾಗಿ ಅಲ್ಲಿ ಪಥಸಂಚಲನ ಆಗತ್ತೆ. ಅಂದರೆ ಇಲ್ಲಿ ನೋಡಿ, ಸಂವಿಧಾನದ ಅಡಿಯಲ್ಲಿ ಬರುವಂತಹ ಶಾಸಕಾಂಗ ಅಂದರೆ ಉಸ್ತುವಾರಿ ಸಚಿವರು ಪ್ರಿಯಾಂಕ್ ಖರ್ಗೆ ಅವರಿದ್ದಾರೆ. ಅವರು ಅವತ್ತು ಅದನ್ನು ಹೇಳಿದಾಗ ಧಿಕ್ಕರಿಸ್ತಾರೆ, ನಾವು ಹೋಗಿದ್ದೇ ರಸ್ತೆ, ನಡೆದಿದ್ದೇ ದಾರಿ ಅಂತ ಹೇಳಿ RSSನವರು ಹೇಳ್ತಾರೆ. ಕೊನೆಗೆ ಸಂವಿಧಾನಕ್ಕೆ ಶರಣಾಗ್ತಾರೆ. ಅಂದರೆ ಕಾರ್ಯಾಂಗ ಮತ್ತೆ ನ್ಯಾಯಾಂಗದ ಅಡಿಯಲ್ಲಿ ಅವರು ಒಪ್ಪಿಗೆಯನ್ನು ಕೊಟ್ಟು ಪಥಸಂಚಲನವನ್ನು ಮಾಡ್ತಾರೆ. ಅಂದ್ರೆ ಗೆದ್ದವರು ಯಾರು ಅಂದ್ರೆ RSSನವರು ಹೇಳ್ತಾರೆ ನಾವೇ ಗೆದ್ದಿದ್ದು ಅಂತ. ಗೆದ್ದಿದ್ದು ಎಲ್ಲಿಂದ ಸ್ವಾಮಿ? 100 ವರ್ಷಗಳ ಕಾಲ ನಿಮ್ಮಿಷ್ಟ ಬಂದ ಹಾಗೆ ನಡ್ಕೊಂಡವರು ಇವತ್ತು ನೀವು ಸಂವಿಧಾನದ ಅಡಿಯಲ್ಲಿ ಅನುಮತಿ ಪಡೆದು ನೀವು ಪಥಸಂಚಲನ ನಡೆಸಿದಿರಿ. ಅಂದರೆ ಇದು ನಿಮ್ಮ ಗೆಲುವು ಹೇಗಾಗತ್ತೆ? ಅಂದರೆ ಮತ್ತೊಮ್ಮೆ ನಾನು ಹೇಳಬೇಕಾಗಿದೆ, ಇದು ಸಂವಿಧಾನವನ್ನ ಒಪ್ಪಿ ನಡೀತಾ ಇರುವಂತಹ ಏನೊಂದು ಈ ದೇಶದ ಜನತೆ ಇದೆಯಲ್ಲ, ವಿ the people, ಅಂದ್ರೆ ನಾವು ನಮಗಾಗಿ ಮಾಡಿಕೊಂಡಂತಹ ಕಾನೂನು ಇದೆಯಲ್ಲ, ಆ ಕಾನೂನು ಒಪ್ಪದೇ ಇರುವಂತಹ ಸಂಘದವರಿಗೆ ಆದಂತಹ ಸೋಲು ಈ ದೇಶದ ಸಂವಿಧಾನ ಒಪ್ಪಿರುವಂತಹ ಕೋಟ್ಯಾಂತರ ಜನತೆಯ ಗೆಲುವು ಅಂತೇಳಿ ನಾನು ಹೇಳಬೇಕಾಗತ್ತೆ.
ಸಾಮಾನ್ಯವಾಗಿ ಸೇನೆ ಮತ್ತು ಪೊಲೀಸರು ಮಾತ್ರ ಪಥಸಂಚಲನ ನಡೆಸುತ್ತಾರೆ. ಆದರೆ ತನ್ನನ್ನ ಸಾಂಸ್ಕೃತಿಕ ಸಂಘಟನೆ ಎಂದು ಹೇಳಿಕೊಳ್ಳುವ RSS ಯಾಕೆ ಪಥಸಂಚಲನ ನಡೆಸುತ್ತದೆ?
ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಂಘಟನೆಗೆ ಒಂದು ಪಥಸಂಚಲನದ ಮೆರವಣಿಗೆ ಅವಶ್ಯಕತೆ ಇಲ್ಲ. ಈ ಪಥಸಂಚಲನ ಮಾಡುವಂಥವರು ಈಗಾಗಲೇ ನೀವು ಪ್ರಶ್ನೆಯಲ್ಲಿ ಹೇಳಿದಂತೆ ಅದು ಪೊಲೀಸ್ ಅಥವಾ ಮಿಲಿಟರಿ ಅಥವಾ ಈ ಶಿಸ್ತನ್ನು ಬೆಳೆಸಲಿಕ್ಕೆ ಇರುವಂತಹ ಶೈಕ್ಷಣಿಕ ಕ್ಷೇತ್ರದಲ್ಲಿ ಇರುವಂತಹ NCC ಅಥವಾ NSS ಅವುಗಳನ್ನು ಅದು ಮಾಡ್ತವೆ. ಆದರೆ RSSನವರು ಸೈನ್ಯಕ್ಕೆ ಪೊಲೀಸ್ಗೆ ಪ್ಯಾರಲಲ್ ಅನ್ನೋ ರೀತಿಯಲ್ಲಿ ಕೊಟ್ಟಿರುವಂತಹ ಹಿನ್ನೆಲೆಯಲ್ಲಿಯೇ ಈ RSSನವರ ಗಣವೇಶವನ್ನ ಹಿಂದೆ ಬ್ಯಾನ್ ಮಾಡಿದ್ರು. ಈ RSSನವರು ಮಾಡಬೇಕಾಗಿದ್ದದ್ದು ಮತ್ತೆ ಮಾಡ್ತಾ ಇರುವಂಥದ್ದು ಅತಿ ಮುಖ್ಯವಾಗಿ ಸಂಸ್ಕಾರ, ಸಭ್ಯತೆ, ಸಚ್ಚಾರಿತ್ರ್ಯ, ಸಂಸ್ಕಾರ, ಸದ್ಗುಣಗಳ ಬೆಳವಣಿಗೆ ಮಾಡಬೇಕು. ಆ ದಿಕ್ಕಿನಲ್ಲಿ ಒಂದಷ್ಟು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಬಹುದಾದರೂ ಒಂದು ಲೋಟ ಹಾಲಿಗೆ ಒಂದು ತೊಟ್ಟು ವಿಷ ಹಾಕಿ ಆ ವಿಷವನ್ನ ಚೆಲ್ಲುವ ರೀತಿಯಲ್ಲಿ ಅಥವಾ ಕುಡಿದವರು ಸಾಯುವ ರೀತಿಯಲ್ಲಿ ಮಾಡ್ತಾ ಇದ್ದಾರಲ್ಲ, ಇದು ಅತ್ಯಂತ ಹೀನ ಕೃತ್ಯ. ಸದ್ಗುಣ, ಸಂಸ್ಕಾರ, ಸಚ್ಚಾರಿತ್ರ್ಯ ಬೆಳೆಸುವಂತಹ ಸಂಘಟನೆಗಳು ಅಥವಾ ಒಂದು ವೇದಿಕೆಗಳು ಪಥಸಂಚಲನ ನಡೆಸಬೇಕಾದ ಅವಶ್ಯಕತೆ ಇಲ್ಲ. ಈ ಪಥಸಂಚಲನ ನಡೆಸುವಂತಹ ರಸ್ತೆ ಇದೆಯಲ್ಲ, ಆ ರಸ್ತೆಯಲ್ಲಿ ಅವರಿಗೆ ಒಂದು ಮಸೀದಿ ಸಿಗಲೇಬೇಕು. ಆ ಮಸೀದಿಯ ಮುಂದೆ ಒಂದಷ್ಟು ಜನ ಜೈಕಾರ ಘೋಷಣೆಗಳನ್ನು ಹಾಕುವಂಥವ್ರು ಇರಲೇಬೇಕು. ಆ ಘೋಷಣೆಗಳು ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆಗಳು ಮೊಳಗಲೇಬೇಕು. ಹರ ಹರ ಮಹಾದೇವ್ ಬೇಕೇ ಬೇಕು, ಪಾಕಿಸ್ತಾನ್ ಧಿಕ್ಕಾರ, ಈ ರೀತಿಯ ಘೋಷಣೆಗಳನ್ನ ಅಲ್ಲಿ ಹಾಕಿಸ್ತಾರೆ. ಅಂದರೆ ಮುಸಲ್ಮಾನರು ಅಂತ ಹೇಳಿದ್ರೆ ಇವರ ದೃಷ್ಟಿಯಲ್ಲಿ ಪಾಕಿಸ್ತಾನಿಗಳು ದೇಶದ್ರೋಹಿಗಳು ಅನ್ನುವಂತೆ ಬಿಂಬಿಸುವಂತಹ ಒಂದು ಕೆಲಸಕ್ಕಾಗಿ ಈ ಪಥಸಂಚಲನ ಅಂದ್ರೆ ರೂಟ್ ಮಾರ್ಚ್ಗಳನ್ನ ಮಾಡ್ತಾರೆ. ಅಂದ್ರೆ ಇವರ ಉದ್ದೇಶ ದೇಶಭಕ್ತಿಗೋಸ್ಕರ ಪಥಸಂಚಲನ ಮಾಡೋದಲ್ಲ, ಸೈನಿಕರಂತೆ ನಮ್ಮದು ದೊಡ್ಡ ಶಕ್ತಿ ಇದೆ, ಆ ಶಕ್ತಿಯನ್ನ ಪ್ರದರ್ಶನ ಮಾಡಿಕೊಳ್ಳಿಕ್ಕೆ ಕೂಡಿರುವಂತಹ ಒಂದು ಷಡ್ಯಂತ್ರ ಅಥವಾ ಒಂದು ಒಳಸಂಚು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. RSSನವರು ತಮ್ಮ ದೈತ್ಯ ಶಕ್ತಿಯನ್ನ ಪ್ರದರ್ಶನ ಮಾಡಿ ಸಾರ್ವಜನಿಕರನ್ನ ಭಯಭೀತಿಗೊಳಿಸುವಂತ ಉದ್ದೇಶಕ್ಕಾಗಿಯೇ ಈ ಪಥಸಂಚಲನ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ನಂದು ನೇರ ಆರೋಪ.
ಸಾಲುಗಟ್ಟಿ ಪಥಸಂಚಲನ ಮಾಡುವುದನ್ನೇ ಶಿಸ್ತು ಎಂದು ಪರಿಗಣಿಸುವ RSS ತನ್ನನ್ನು ತಾನು ಶಿಸ್ತಿನ ಸಂಘಟನೆ ಎಂದು ಹೇಳಿಕೊಳ್ಳುತ್ತದೆ. ನೀವು ಕಂಡಂತೆ ನಿಜಕ್ಕೂ RSS ಒಳಗಿನ ಶಿಸ್ತು ಎಂಥದ್ದು?
ನೋಡಿ, ಇತ್ತೀಚೆಗೆ ನಡೆದಂತಹ ಅಂದ್ರೆ ಒಂದೂವರೆ ತಿಂಗಳಿಂದ ಈಚೆಗೆ ಬಂದಂತಹ 2-3 ಘಟನೆಗಳನ್ನು ನಿಮಗೆ ನೆನಪು ಮಾಡ್ತೀನಿ. ಮೊದಲನೇದು ಒಬ್ಬ ಅನಂತು ಅಂತ ಹೇಳಿ, ಆತ ಅನೇಕ ವರ್ಷಗಳಿಂದ RSSನ ಕಾರ್ಯಕರ್ತರ ನಡುವೆ ಸಲಿಂಗ ಕಾಮದ ನೋವನ್ನ ಅನುಭವಿಸಿ ಅದರಿಂದ ಈಚೆ ಬರ್ಲಿಕ್ಕಾಗದೆ ಆತ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಇದು ಕೇರಳದ ತ್ರಿವೇಂದ್ರಂನಲ್ಲಿ ನಡೆದರೆ, ಇದೇ ರೀತಿಯ ಮತ್ತೊಂದು ಘಟನೆ ಅನಂತ್ ಅನ್ನುವಂತಹ ಬಿಜೆಪಿಯ ಕಾರ್ಯಕರ್ತ ಬಿಜೆಪಿಯಲ್ಲಿ ಅಧಿಕಾರಕ್ಕೆ ಅವಕಾಶ ಕೊಡಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಅಂದ್ರೆ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅನ್ನುವಂತಹ ಸಂಸ್ಕಾರ ಕೊಟ್ಟಿದ್ದೀವಿ ಅಂತ ಹೇಳ್ಕೊಳ್ಳುವಂತಹ RSSನಲ್ಲಿ ಈ ಒಬ್ಬ ವ್ಯಕ್ತಿ ತನಗೆ ಅಧಿಕಾರಕ್ಕೆ ಅವಕಾಶ ಸಿಗಲಿಲ್ಲ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಇದು ಎರಡನೇ ಘಟನೆ. ಅದೇ ಊರಿನಲ್ಲಿ ಅನಿಲ್ ಕುಮಾರ್ ಅನ್ನುವಂಥ ಮತ್ತೊಬ್ಬ ವ್ಯಕ್ತಿಗೆ ಇದೇ RSSನ ಒಂದಷ್ಟು ಜನ ಪರಿಚಿತರು ಅವನು ನಡೆಸ್ತಾ ಇರುವಂತಹ ಹಣಕಾಸು ಸಂಸ್ಥೆಯಲ್ಲಿ ಮೋಸ ಮಾಡಿದ್ರು ಅಂತ ಹೇಳಿ ಆ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಭಾರತೀಯ ಧರ್ಮ ಮತ್ತು ಸಾಂಸ್ಕೃತಿಕ ವಿಚಾರವನ್ನ ಬೆಳೆಸ್ತಾ ಇರುವಂತಹ ಒಂದು ಸಂಘಟನೆ ಈ ರೀತಿ ಒಂದೇ ಜಿಲ್ಲೆಯವರು ಕಳೆದ 1.5 ತಿಂಗಳಲ್ಲಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅಂದ್ರೆ ಇವರ ಸಂಸ್ಕಾರ ಹೇಗಿರಬಹುದು ಅಂದರೆ ನಾವು ನೋಡಬೇಕಾಗಿದೆ. ಈ ಶಿಸ್ತು ಅನ್ನುವಂಥದ್ದು ಬಾಹ್ಯ ಪ್ರಪಂಚದ ಅಲ್ಲ. ಮಾಡಿದ್ದೇ ಸತ್ಯ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಅವಿವೇಕದ ಪರಮಾವಧಿ.